ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು ಜ್ಯುವೆಲರಿ ಸ್ವಲ್ಪ ಚಿಕ್ಕದಾಗಿ ಶಾಪಿಂಗನ್ನು ಮಾಡಿದ್ದೀವಿ. ಈ ರೀತಿ ಡಾಬು ತೊಗೊಂಡಿದ್ವಿ. ಇದು ಪ್ರೈಸು ಜೊತೆಗೆ ನೆಕ್ಲೆಸ್ಸು ಮತ್ತು ಲಾಂಗ್ ಚೈನು, ಕಿವಿ ಓಲೆ ತೊಗೊಂಡಿದ್ವಿ. ಅದಷ್ಟು ಪ್ರೈಸ್ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲು ಯಾರೆಲ್ಲ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದ್ರ ಪ್ರೈಸ್ ಬಂದು ಅಂದರೆ ಆನ್ಲೈನ್ ಶಾಪಿಂಗ್, ಇದು ಡಾಬು ಮಾಡಿಲ್ಲ, ಹೊರಗಡೆ ಶಾಪಲ್ಲಿ ತೊಗೊಂಡಿರೋದು ತ್ರೀ ಫಿಫ್ಟಿ ಆಗಿದೆ ಸ್ನೇಹಿತರೆ. ಇದ್ರ ಪ್ರೈಸ್ ಬಂದು ಈ ರೀತಿ ಇದೆ. ಏನಾದರೂ ಫಂಕ್ಷನ್ ಇದೆಯಾ ಅಂತ ಹೇಳೋದಾದರೆ ಕೊನೆ ತನಕ ವಿಡಿಯೋ ನೋಡಿ ತಿಳಿಸ್ಕೊಡ್ತೇನೆ ಏನು ಫಂಕ್ಷನ್ ಇದೆ ಏನಿಲ್ಲ ಅಂತ. ಇಲ್ಲಿ ನೋಡ್ತಾ ಇರ್ಬೋದು ಲಾಂಗ್ ಚೈನು, ಇದು ಮಾತ್ರ ಈ ಒಂದು ಮೂರು ಕಿವಿ ಓಲೆ, ಲಾಂಗ್ ಚೈನು ಮತ್ತು ನೆಕ್ಲೆಸ್ಸು, ಅಂದರೆ ಸೆಟ್ಟು ಒಂದೇ ಒಂದು ಇದರಲ್ಲಿ ಬಂದಿರೋ ಅಂಥದ್ದು. ಇದು ಪ್ರೈಸ್ ಬಂದುಬಿಟ್ಟು ಟ್ವೆಲ್ ಫಿಫ್ಟಿ ಪ್ರೈಸ್ ಬಂದುಬಿಟ್ಟು ಹನ್ನೆರಡು ನೂರ ಐವತ್ತು ರೂಪಾಯಿ ಸ್ನೇಹಿತರೆ. ನೋಡ್ತಿರ್ಬೋದು ಈ ರೀತಿ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೀರೆಯಲ್ಲಿ ವೇರ್ ಮಾಡಿದ್ರಂತೂ ಸೀರೆ ವೇರ್ ಮಾಡಿದಾಗ ಈ ರೀತಿ ನೆಕ್ಲೆಸ್ಸು ಮತ್ತು ಲಾಂಗ್ ಚೈನ್ ಹಾಕ್ಕೊಂಡ್ರಂದೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಾಲರ್ ತುಂಬ ಸಖತ್ತಾಗಿ ಇದೆ. ಕಾಂಬಿನೇಷನ್ನು ಗ್ರೀನು ಮತ್ತು ಪಿಂಕ್ ಎರಡು ಮಿಕ್ಸು ಮತ್ತು ವೈಟ್ ಕೂಡ ಇದೆ ಅದರಲ್ಲಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಇದೆ. ತುಂಬ ಗ್ರ್ಯಾಂಡಾಗಿ ಇಲ್ಲ, ತುಂಬ ಸಿಂಪಲ್ಲು ಅಲ್ಲ, ಒಂದು ರೀತೀಲಿ ಮೀಡಿಯಮ್ ಆಗಿ ಒಂದು ಡಿಸೈನ್ ಇರೋದು ಒಂದು ಚೈನು ನೋಡ್ತಾರೆ. ಇವಾಗೆಲ್ಲ ಚಿಕ್ಕ ಮಕ್ಕಳೆಲ್ಲ ಮೆಚುರಿಟಿ ಬಂದಾಗೆಲ್ಲ ಫಂಕ್ಷನ್ ಮಾಡಿದಾಗ ಈ ರೀತಿ ಸಿಂಪಲ್ಲಾಗಿ ಹಾಕಿದರೆ ಅವ್ರಿಗೆ ಓಲೆ ಕೂಡ ಭಾರ ಆಗೋದಿಲ್ಲ. ಈ ರೀತಿ ಸಿಂಪಲ್ಲಾಗಿ ಹಾಕೋ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಅವ್ರಿಗೆ ಅಷ್ಟೊಂದು ಹೆವಿ ಅಂತ ಅನಿಸೋದಿಲ್ಲ. ಕಿವಿ ಓಲೆ ನೋಡ್ತಾ ಇರ್ಬೋದು, ಈ ರೀತಿ ಕಿವಿ ಓಲೆ ಚಿಕ್ಕದಾಗಿ ಬಂದಿದೆ, ಅದು ತುಂಬ ದೊಡ್ಡದಾಗೇನಿಲ್ಲ. ಈ ರೀತಿ ಮೂರು ಮುತ್ತು ಜೊತೆಗೆ ಕಿವಿ ಓಲೆ ಬಂದಿರೋಂಥದ್ದು ನೋಡಿದ್ರಲ್ವಾ, ಲಾಂಗ್ ಚೈನ್ ಕಿವಿ ಓಲೆ. ಇವಾಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಶಾರ್ಟು ಅಂದರೆ ನೆಕ್ಲೆಸ್ಸು ಡಿಸೈನು ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ ಮಾತ್ರ. ಇವಾಗ ನೋಡ್ತಾ ಇರ್ಬೋದು ಇದು ಬಂದು ಶಾರ್ಟು ಯಾವ ರೀತಿ ಕಾಣಿಸುತ್ತೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದೇ ಸಿಂಪಲ್ಲಾಗಿ ಹಾಕ್ಕೊಂಡ್ರು ಕೂಡ, ಇದು ಒಂದೇ ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೊಡ್ಡದ ದೊಡ್ಡದು ಇನ್ನು ಲಾಂಗ್ ಚೈನ್ ಐತಲ್ಲ ಅದು ಹಾಕ್ಕೊಂಡ್ರೆ ಬಿಟ್ಟರೆ ಇದು ಒಂದು ಸಿಂಪಲ್ಲಾಗಿ ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ ನನ್ನ ಒಂದು ಆನ್ಲೈನ್ ಶಾಪಿಂಗು ಜೊತೆಗೆ ನಾರ್ಮಲ್ ಶಾಪಿಂಗು ಒಂದು ಯಾವ ರೀತಿ ಇದೆ ಅಂತಂದ್ಬಿಟ್ಟು. ಏನು ಫಂಕ್ಷನ್ ಇದೆಯಪ್ಪ ಅಂತ ಹೇಳೋದಾದರೆ ಏನು ಫಂಕ್ಷನ್ ಇಲ್ಲ ಸದ್ಯಕ್ಕೆ, ಬಂದರೂ ಬರ್ಬೋದು, ಹೇಳೋಕ್ಕೂ ಆಗೋದಿಲ್ಲ ಸ್ನೇಹಿತರೆ. ಅಡ್ವಾನ್ಸಾಗಿ ತರಿಸಿ ಇಟ್ಕೊಂಡಿದ್ವಿ, ಅದಕ್ಕೋಸ್ಕರ ಇವಾಗ ಫಂಕ್ಷನ್ಗಳು ಬೇಕೇ ಬೇಕಲ್ವ? ಮದುವೆ ಫಂಕ್ಷ ಇವಾಗೆಲ್ಲ ಮದುವೆ ಸೀಸನ್ ಎಲ್ಲ ಇದ್ದಾವೆ, ಹಾಗಾಗಿ ಇರಲಿ ಅಂತಂದ್ಬಿಟ್ಟು ಮನೇಲಿ ಕೂಡ ಫಂಕ್ಷನ್ ಆಗೋ ಒಂದು ಸಂಭವ ಇದೆ, ಅದಕ್ಕೋಸ್ಕರ ತರಿಸಿ ಇಟ್ಕೊಂಡಿರೋ ಅಂಥದ್ದು. ಮತ್ತು ಏನಾದರೂ ಫಂಕ್ಷನ್ ಇತ್ತು ಅಂತ ಹೇಳೋದಾದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ರೀತಿ ಬಾಕ್ಸಲ್ಲೇ ಬಂದಿರುವಂಥದ್ದು ಅದು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching.